ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇದು ನಮ್ಮದು ಪ್ಲಾಂಟೇಶನ್ ಆಗಿ ಈಗ ನಮ್ಮ ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ದಿವಸ ಆಯಿತು. ಸೆಪ್ಟೆಂಬರ್ ನಾ ನಾಲ್ಕು ಐದು ಆರು ಎರಡು ಸಾವಿರದ ಇಪ್ಪತ್ತೈದು ನಾವು ಕಬ್ಬಿನ ಸಸಿ ಹಚ್ಚಿದ್ವಿ. ಇದು ಈಗ ಹಚ್ಚಿದ ನಂತರ ಎಂಟು ಎಂಟರಿಂದ ಹತ್ತನೇ ದಿವ್ಸಕ್ಕೆ ಅದೊಂದು ಬ್ಲ್ಯಾಕ್ ಬಾಕ್ಸ್ ಡ್ರಂಚಿಂಗ್ ಮಾಡಿದ್ವಿ. ಅದ್ರ ನಂತರ ಮುಂದೆ ಎಂಟು ದಿವ್ಸ ಬಿಟ್ಟು ಕಸ ಭಾಳಾಗಿತ್ತು. ಅದಕ್ಕೆ ಹದಿನೈ ಹದಿನಾರು ಹದಿನೇಳನೇ ದಿವ್ಸಿಗೆ ಇದಕ್ಕೆ ನಾವು ಕಸದ ಔಷಧ ಹೊಡೆದ ಹೊಡೆದೀವಿ, ಮೆಟ್ರಿಕ್ಸ್. ಈಗೆಲ್ಲ ಕಸ ಸಂಪೂರ್ಣ ನಿಯಂತ್ರಣ ಐತಿ. ಹಾಗೂ ಈಗ ಮರಿನೂ ಒಡ್ಯಕ್ಕೆ ಪ್ರಾರಂಭ ಆಗೈತಿ ಇದು. ಹಾಗೂ ಇವತ್ತು ನಾವು ಇನ್ನು ಭಾಳ ಇಂಪಾರ್ಟೆಂಟ್ ಅಂದ್ರೆ ಇದಕ್ಕೆ bacteria, N P K bacteria, nitrogen fixing bacteria, potash mobilising bacteria, phosphorus soluble bacteria. ಇವು ಮೂರು ಬ್ಯಾಕ್ಟೀರಿಯಾ ನಾವು ಭೂಮಿಗೆ ಕೊಡೋದ್ರಿಂದ ನಮ್ಮ ಭೂಮಿಯಾಗ ಸಾಕಷ್ಟು ಅದಾವೆ. ಅದು ಸರಿಯಾಗಿ ನಾವು ಸಾವಯವ ಗೊಬ್ಬರ ಕೊಡ್ಲಾರ್ಕ, ಆರ್ಗ್ಯಾನಿಕ್ ಕಾರ್ಬನ್ ಜಾಸ್ತಿ ಇಲ್ಲಾರ್ಕ ಅವು ಆರ್ಗ್ಯಾನಿಕ್ ಬ್ಯಾಕ್ಟೀರಿಯಾ ಏನಾಗ್ತಾವೆ, ಕಮ್ಮಿ ಭಾಳ ಕಮ್ಮಿ ಆಗ್ತಿರ್ತಾವೆ. ಅದಕ್ಕೆ ಈಗ ನಾವು ಏನು ಮಾಡುತ್ತೇವೆ, ನಾವು ಒಂದು ಬ್ಯಾಕ್ಟೀರಿಯಾ ಕೊಡ್ತೇವೆ ನಾವು. ಅದಕ್ಕೆ ಎನ್ ಪಿ ಕೆ ಬ್ಯಾಕ್ಟೀರಿಯಾ ಅದನ್ನ ಈಗ ನಾವು ಹೆಂಗೆ ಹೆಂಗೆ ಕಲಿಸ್ಬೇಕು ಅದನ್ನೆಲ್ಲ ಕಲ್ಸತ್ತೀವಿ, ಬರ್ರಿ ನೋಡೋಣ. ಈಗ ಬ್ಯಾಕ್ಟೀರಿಯಾ ಬಿಡೋ ಕಾರಣ ಅಂದ್ರೆ ಯಾವುದೂ ಕಬ್ಬು ನೇರವಾಗಿ ನಮ್ಗೆ ಕೊಟ್ಟ ರಾಸಾಯನಿಕ ಗೊಬ್ಬರಗಳನ್ನ ಹೀರ್ಕೊಂಗಿಲ್ಲ. ಕಾರಣಪ್ಪ ಅಂತಂದ್ರೆ ಈಗ ನಾವು ಕೊಟ್ಟಿದ್ದ ಗೊಬ್ಬರ ನಮ್ಮ ಬ್ಯಾಕ್ಟೀರಿಯಾಗಳು ಆಹಾರ ತಯಾರು ಮಾಡಿ ಸಪ್ ಬೇರಿಗೆ ಸಪ್ಲೈ ಮಾಡ್ತಾವೆ. ಉದಾಹರಣೆ ಒಂದು ಹೇಳ್ಬೇಕಂದ್ರೆ, ಈಗ ನಾವು ಒಂದು ಏನು ನಮ್ಮ ಒಂದು ಊಟ ಮಾಡ್ಬೇಕಾತು, ಊಟ ಊಟಕ್ಕೆ ರೆಡಿ ಮಾಡ್ಬೇಕಾದ್ರೆ ಹೆಂಗೆ ಕಾಳು ಕಡಿ ತಂದು ಇಟ್ಟಿರ್ತೇವೆ ಮನ್ಯಾಗ, ಹಸು ಆದ್ರೆ ಕಾಳು ಕಡಿ ತಿನ್ನಕ್ಕೆ ಬರೋಂಗಿಲ್ಲ. ಅದು ನಾವು ಮನ್ಯಾಗ ಯಾರೋ ಒಬ್ರು ಕಾಳು ಕಡಿ ತೊಗೊಂಡು ಅನ್ನ ಪಲ್ಯ ಅಥವಾ ರೊಟ್ಟಿ ಅದು ಮಾಡಿ ಹೆಂಗೆ ಕೊಡ್ತಾರೋ ಹಂಗೆ ಭೂಮಿ ಒಳಗೂ ನಾವೇನು ಗೊ ಫರ್ಟಿಲೈಸರ್ ಏನು ಹಾಕಿರ್ತೇವಲ್ಲ, ರಸಗೊಬ್ಬರ ಹಾಕಿರ್ತೀವಿ, ಆ ರಸಗೊಬ್ಬರ ನಾವು ಕೊಟ್ಟು ಮನ್ಯಾಗ ಕಾಳು ತಂದು ಇಟ್ಟಂಗೆ ಅದು ಭೂಮ್ಯಾಗ ಕಾಳು ಹೋಗದಂಗೆ ಅದು. ಅದಕ್ಕೇನೈತಿ, ಅದು ನಾವು ಆಹಾರ ತಯಾರು ಮಾಡಿ ಕೊಡುವನ ಮೇನ್ ಬ್ಯಾಕ್ಟೀರಿಯಾ. ಅದಕ್ಕೆ ಅವು ಏನು ನಾವು ಬ್ಯಾಕ್ಟೀರಿಯಾ ನಮ್ಮ ನಮ್ಮ ಕಣ್ಣಿಗೆ ಕಾಣಲ್ದ ಒಂದು ಕ್ರಿಯೆ ಅದು ನಮ್ಮ ಭೂಮಿಯಲ್ಲಿ. ಯಾಕಂದ್ರೆ ನಾವು ಕೊಟ್ಟಿದ್ದು ಯಾವುದೋ ಒಂದು ಗೊಬ್ಬರ ಇರಲಿ ಕರೆಕ್ಟಾಗಿ ಯುಟಿಲೈಸ್ ಆಗಿ ಆಗಬೇಕಾದ್ರೆ ಅದು ಬ್ಯಾಕ್ಟೀರಿಯಾ ಮುಖಾಂತರನೇ ಆಗ್ತಾವೆ. ಅದಕ್ಕೆ ನಾವು ಏನಾಗ್ತೀವಿ, ಬ್ಯಾಕ್ಟೀರಿಯಾ ಡೆವಲಪ್ಮೆಂಟ್ ಮಾಡೋ ಸಂಬಂಧ ಮ್ಯಾಗಿನ ಬ್ಯಾಕ್ಟೀರಿಯಾ ಕೊಡು, ಸಗಣಿ ಗೊಬ್ಬರ, ಸಾವಯವ ಗೊಬ್ಬರ. ಎದಕ್ಕಂದ್ರೆ ಅವು ಬ್ಯಾಕ್ಟೀರಿಯಾಗಳಿಗೆ ಆಹಾರ ಅದ. ಎಷ್ಟು ನಾವು ಸಗಣಿ ಗೊಬ್ಬರ ಹಾಕ್ತೀವೋ ಅಷ್ಟು ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತೈತಿ, ಬೆಳೆ ಚೆನ್ನಾಗಿ ಬರ್ತದೆ ಅಂತಾರಲ್ಲ. ಅದು ನಾವು ಏನು ಕೊಟ್ಟಿದ್ದು ಸಗಣಿ ಗೊಬ್ಬರ ಅದು ಆಹಾರ ತಯಾರು ಮಾಡಿ ಕೊಡೋ ಬ್ಯಾಕ್ಟೀರಿಯಾಗೆ ಅದು ಆಹಾರ ಅದ. ಅದಕ್ಕೆ ಅವೇನು ನಾವು ಸಗಣಿ ಗೊಬ್ಬರ ಅತಿ ಹೆಚ್ಚಾಗಿ ಬಳಸೋದ್ರಿಂದ ನಮ್ಮ ಭೂಮ್ಯಾಗಿನ ಬ್ಯಾಕ್ಟೀರಿಯಾ ಇವೆಲ್ಲ ಹೆಚ್ಚಾಗ್ತಾವೆ. ಹೆಚ್ಚಾದ್ಮೇಲೆ ಆಮೇಲೆ ಅದರಿಂದ ನಮಗೆ ಆಹಾರ ಉತ್ಪಾದನೆ ಆಗ್ತೈತಿ. ಅದಕ್ಕೆ ಈಗ ಬ್ಯಾಕ್ಟೀರಿಯಾ ಕೊಡೋದ್ರಿಂದ ನಮಗೇನಾಗ್ತೈತಿ, ನಮ್ಮ ಆಹಾರ ಉತ್ಪಾದನೆ ಹೆಚ್ಚಾಗ್ತೈತಿ. ಹಂಗೆ ಅದಕ್ಕೆ ನಾವು ಈಗ ಅದ್ರ ಮ್ಯಾಗ ಒಂದು ಬ್ಯಾಕ್ಟೀರಿಯಾ ಕೊಡತ್ತೀವಿ ನಾವು ಈಗ. ಇದು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ.
ಹಾಗೂ ಪೊಟ್ಯಾಶ್ ಮೊಬಿಲೈಸಿಂಗ್ ಬ್ಯಾಕ್ಟೀರಿಯಾ ಹಾಗೂ ಫಾಸ್ಫರಸ್ ಸಾಲ್ಯುಬಲ್ ಬ್ಯಾಕ್ಟೀರಿಯಾ, ಇವು ಮೂರು ನಾವು ಈಗ ಸದ್ಯ ಇದನ್ನ ಬಿಡತ್ತೇವೆ. ಇದು ನಾವು ಕಲಸೋ ಮುಂದೆ ಸಪ್ರೇಟ್ ಸಪ್ರೇಟಾಗಿ ಕಲ್ಸತ್ತಿದ್ವಿ. ಇದು ಹೆಂಗೆ ಮಾಡೋದಂದ್ರೆ, ಇದಕ್ಕೆ ಕಲಸೋದು, ಅದಕ್ಕೆ ಆರ್ಗ್ಯಾನಿಕ್ ಬೆಲ್ಲ ಒಂದು ಎರಡು ಕೆ ಜಿ ಹಾಕಿ ಒಂದು ಇಪ್ಪತ್ನಾಲ್ಕು ತಾಸು ಇಟ್ಟು ಆಮೇಲೆ ಅದ್ರ ನಂತರ ಅದನ್ನ ಸೋಸಿ ಡ್ರಿಪ್ನ್ಯಾಗ ಬಿಡ್ಬೇಕು ಇದನ್ನ. ಇದ್ರೊಳಗೆ ಆರ್ಗ್ಯಾನಿಕ್ ಬೆಲ್ಲ ಇದೆ, ಏನಂದ್ರೆ ಸುಮಾರು ಇದ್ರೊಳಗೆ ಗಾಣದಲ್ಲಿ ಸುಮಾರು ಬೆಲ್ಲ ಇರ್ತೈತಲ್ಲ, ಹಿಂಗೆ ಆರ್ಗ್ಯಾನಿಕ್ ಬೆಲ್ಲ ಒಂದೊಂದು ಇದಕ್ಕೆ ಎರಡು ಕೆ ಜಿ ಕಲ್ಸ ಕಲಿಸ್ಬೇಕು ಇದನ್ನ.
ನೀರು ಸಿಗ್ತದೆ.
ಈಗ ನಾವು ಒಂದು ಹೊಲದಲ್ಲಿ ಒಂದು ಕೆಮಿಕಲ್ ಔಷಧ ಬಾಟ್ಲಿ ಆಗಲಿ, ಔಷಧ ಪಾಕಿಟ್ ಆಗಲಿ, ಈಗ ಆರ್ಗ್ಯಾನಿಕ್ ಅದೆಲ್ಲ ಪ್ಲಾಸ್ಟಿಕ್ಕ ಮತ್ತು ಇದನ್ನು ಅವೇನು ಪಾಕಿಟ್ ಇರ್ತಾವೆ, ಈ ಪಾಕಿಟ ಎಷ್ಟೋ ಮಂದಿ ಏನು ಮಾಡ್ತಾರೆ, ಒಟ್ಟು ಅಲ್ಲಿ ತೊಗೋತಾರೆ, ಅಲ್ಲೇ ಒಗೆದು ಬಿಡ್ತಾರೆ, ಬಾವಿ ಅಂತೇಳಿ ಒಗಿತಾರೆ. ದಯಮಾಡಿ ರೈತ ಬಂದಲ್ಲಿ ಒಂದು ವಿನಂತಿ, ಅವು ಏನು ಪಾಕಿಟ್ ಇರ್ತಲ್ಲ ಅವನ್ನೆಲ್ಲ ಒಂದು ಹೋಗೋದು ಇಲ್ಲ, ಅವನ್ನೆಲ್ಲ ನಾಶ ಮಾಡಿಬಿಡ್ಬೇಕಂತ. ಅದು ತೆಗೆದು ಇಟ್ಟು ಅಂದ್ರೆ ಅದನ್ನ ಅಲ್ಲೇ ಅಲ್ಲಲ್ಲೇ ಹೊಲದಾಗ ಇದ್ರಾಗ ಪ್ಲಾಸ್ಟಿಕ್ಕ ಬಾಟ್ಲಿ ಒಗಿಬಾರ್ದು, ಅದು ಭಾಳ ಡೇಂಜರ್. ಯಾಕಂದ್ರೆ ಪ್ರಾಣಿ ಪಕ್ಷಿ ಇವೆಲ್ಲ ಏನರ ತಿನ್ಲಾರ್ಕ ಮತ್ತು ಏನರ ತಿಂತಾವೆ, ಇದು ಮಾಡ್ತಾವೆ, ಅವು ಬಾವ್ಯಾಗದು ಬೀಳ್ತಾವೆ. ಯಾಕಂದ್ರೆ ಅದಕ್ಕೆಲ್ಲ ಹಾನಿಕರ ಆಗ್ತೈತಿ. ಅದಕ್ಕೆ ಅವನೇನೈತಿ ಕಂಪ್ಲೀಟಾಗಿ ಒಟ್ಟು ಅದನ್ನ ಡಿಸ್ಪೋಸ್ ಮಾಡ್ಬೇಕು. ಅದನ್ನ ಬ್ಯಾಕ್ಟೇ ಬ್ಯಾಕ್ಟೀರಿಯಾಗಳನ್ನ ನಾವು ಕಲಿಸಿ ಅದನ್ನ ಹಿಂಗೆ ನೆರಳಾಗ ಇಡ್ಬೇಕು ಅದನ್ನ. ಯಾಕಂದ್ರೆ ಹೊರಗೆ ಬಿಸ್ಲಾಗ ಬಿಸ್ಲಾಗ ಇಟ್ಟಂದ್ರೆ ಅದು ಬ್ಯಾಕ್ಟೀರಿಯಾ ಸಾಯ್ತವೆ. ಅದು ಬ ನೆರಳಾಗಿಟ್ಟು ಆಮೇಲೆ ಆದಷ್ಟು ಬಿಡು ಮುಂದೆ ಸಾಯಂಕಾಲ ಲೈಟ್ ಇದ್ದಾಗ ಆರು ಗಂಟೆ ಮುಂದೆ ಅಥವಾ ರಾತ್ರಿ ಲೈಟ್ ಇದ್ದಾಗ, ಮುಂಜಾನೆ ಟೈಮ್ದಾಗ ಯಾವಾಗೂ ಬ್ಯಾಕ್ಟೀರಿಯಾ ಬಿಡಬಾರ್ದು ಬಿಸಿಲು ಟೈಮ್ದಾಗ. ಅದಕ್ಕೇನೆ ಸಾಯಂಕಾಲ ಆರು ಗಂಟೆ ನಂತರ ಇವನ್ನ ಬಿಡೋದ್ರಿಂದ ಬೆಳ್ತಕ್ಕ ತಂಪಿರೋದ್ರಿಂದ ಬ್ಯಾಕ್ಟೀರಿಯಾ ಅದ್ರದ್ದು ಇದನ್ನು ಕೌಂಟ್ ಹೆಚ್ಚಾಗ್ತೈತಿ. ಆಮೇಲೆ ಬ್ಯಾಕ್ಟೀರಿಯಾ ಸಾಯೋ ಪ್ರಮಾಣ ಕಮ್ಮಿ ಆಗ್ತೈತಿ. ಅದಕ್ಕೆ ಈ ಟೈಪ್ ನೆರಳಾಗಿಡ್ಬೇಕು. ಇನ್ನೇನು ಮಾಡೋದು, ಇದ್ರ ಮ್ಯಾಲೆ ಚಲೋ ಅಂಥದ್ದೊಂದು ಅರಿವಿ ಇಲ್ಲಾಂದ್ರೆ ತಟ್ಟ ಮುಚ್ಚಿ ಇಟ್ಟುಬಿಡ್ಬೇಕು ಇಪ್ಪತ್ನಾಲ್ಕು ತಾಸು. ದಿನ ಇವತ್ತು ಸ ಇದು ಮಾಡ್ಕೊಂಡು ಸ ರಾತ್ರಿ ಒಂಬತ್ತು ಗಂಟೆ ರಾತ್ರಿ ಒಂಬತ್ತು ಗಂಟೆಗೆ ಅಥವಾ ನಾಳೆ ಮುಂಜಾನೆ ನಾಲ್ಕು ಗಂಟೆಗೆ ಲೈಟ್ ಬರ್ತಾವೆ. ಆವಾಗ ನಾವು ಏನು ಮಾಡ್ತೀವಿ, ಡ್ರಿಪ್ನ್ಯಾಗ ಬಿಟ್ಬಿಡ್ತೀವಿ.